ಹಾಗೆ ಎಲ್ರಿಗೂ ನಮಸ್ಕಾರ. ಸೊ ಬಿಗ್ ಬಾಸ್ನ ಇವತ್ತಿನ ಎಪಿಸೋಡ್ನ ಮೊದಲನೇ ಪ್ರೋಮೋ ಅಪ್ಲೋಡ್ ಮಾಡಿದ್ದಾರೆ. ಆ್ಯಂಡ್ ಈ ಒಂದು ಪ್ರೋಮೋದಲ್ಲಿ ನೋಡಿದ್ರೆ ಇಲ್ಲೊಂದು ಟಾಸ್ಕ್ ಕೊಟ್ಟಿದ್ದಾರೆ. ಸೊ ಅದು ಯಾವ ರೀತಿಯಲ್ಲಿದೆ ಅಂತಂದರೆ ಅಲ್ಲಿ ರೋಪ್ ಇದೆ, ಅಂದರೆ ಹಗ್ಗ ಇದೆ. ಸೊ ಹಗ್ಗಕ್ಕೆ ಕಲರ್ ಕಲರ್ ಆಗಿ ಒಂದು ಬಣ್ಣನ ಬರೆದಿದ್ದಾರೆ. ಸೊ ಅದೇ ರೀತಿಯಲ್ಲಿ ಅಲ್ಲಿ ಒಂದು ಪೈಪ್ಗಳು ಕೂಡ ಇದೆ, ಚಿಕ್ಕ ಚಿಕ್ಕ ಪೈಪ್ಗಳು. ಆ್ಯಂಡ್ ಅಲ್ಲಿ ಏನು ಒಂದು ಹಲಿಗೆ ಥರ ಇದೆ. ಸೊ ಆ ಹಲಿಗೆ ಮೇಲೆ ಆ ಒಂದು ಪೈಪ್ಗಳನ್ನು ಅಲ್ಲಿ ಕೂರಿಸ್ಬೇಕಾಗತ್ತೆ. ಸೊ ಯಾವ ರೀತಿಯಲ್ಲಿ ಅಂತಂದರೆ ಅದೇ ಹಗ್ಗದ ಒಂದು ಬಣ್ಣದ ಮಾದರಿನಲ್ಲೇ, ಸೊ ಅದೇ ಒಂದು ಸೀರಿಯಲ್ ಪ್ರಕಾರ, ಸೊ ಆ ಒಂದು ಪೈಪ್ಗಳು ಕೂಡ ಬಣ್ಣ ಹಾಕಿರೋದ್ರಿಂದ, ಸೊ ಆ ಹಗ್ಗದಲ್ಲಿ ಯಾವ ರೀತಿಯಲ್ಲಿ ಲೈನಾಗಿ ಬಣ್ಣಗಳಿದೆ, ಸೊ ಅದೇ ರೀತಿಯಲ್ಲಿ ಅಲ್ಲಿ ಪೈಪ್ಗಳನ್ನ ಕೂಡ ಜೋಡಿಸ್ಬೇಕಾಗತ್ತೆ. ಸೊ ಈ ಒಂದು ಜೋಡಣೆಯಲ್ಲಿ ಯಾರು ಸರಿಯಾಗಿ ಜೋಡಿಸ್ತಾರೆ, ಸೊ ಅವರು ಆ ಒಂದು ರೌಂಡ್ನ ವಿನ್ನರ್ ಆಗ್ತಾರೆ ಅಂತ ಅಲ್ಲಿ ಕ್ಲಿಯರಾಗಿ ಗೊತ್ತಾಗ್ತಿದೆ. ಆ್ಯಂಡ್ ಇದು ಕೂಡ ಮೇ ಬಿ ಒಂದು ಹಲವು ಸುತ್ತುಗಳಲ್ಲಿ ನಡಿಬಹುದು ಅಂತ ಅನ್ಕೊತೀನಿ. ಸೊ ಆ್ಯಂಡ್ ಅಲ್ಲಿ ತೋರಿಸ್ತಿರುವಂಥದ್ದು ತ್ರಿವಿಕ್ರಮ್ ಆ್ಯಂಡ್ ಅಲ್ಲಿ ಹನುಮಂತ ಆಡ್ತಿದ್ದಾರೆ. ಸೊ ಆ ಒಂದು ಟಾಸ್ಕಲ್ಲೂ ಕೂಡ ಸೊ ತ್ರಿವಿಕ್ರಮ್ ಅವರ ತಂಡ ವಿನ್ ಆಗಿದೆ ಅಂತಲೇ ಹೇಳ್ಬೋದು. ಆ್ಯಂಡ್ ಗೊತ್ತಿಲ್ಲ, ಯಾಕಂದರೆ ಎರಡು ಟಾಸ್ಕಲ್ಲೂ ಕೂಡ ಸೊ ತ್ರಿವಿಕ್ರಮ್ ಅವ್ರ ತಂಡನೇ ವಿನ್ ಆಗಿದೆ. ಆ್ಯಂಡ್ ಅಲ್ಲಿ ಉಸ್ತುವಾರಿ ಮಾಡ್ತಿರುವಂಥದ್ದು ಸೊ ಮೋಕ್ಷಿತ್ ಅವರು ರಜತ್ ಅವ್ರ ಟೀಮಿಂದ, ಆ್ಯಂಡ್ ಗೌತಮಿ ಅವರು ಸೊ ತ್ರಿವಿಕ್ರಮ್ ಅವ್ರ ಟೀಮಿಂದ ಉಸ್ತುವಾರಿ ಮಾಡ್ತಿದ್ದಾರೆ. ಆ್ಯಂಡ್ ಅದ್ಭುತವಾಗಿ ಬರ್ತಿದೆ ಈ ವಾರ, because of ಅಲ್ಲಿ ರಜತ್ ಆ್ಯಂಡ್ ತ್ರಿವಿಕ್ರಮ್ ಅವ್ರ ಕ್ಯಾಪ್ಟನ್ ಆಗಿರೋದ್ರಿಂದ ಸೊ ಒಂದು ಒಳ್ಳೆ ಕಾಂಪಿಟೇಷನ್ ಇದೆ. ಬಟ್ ಅಲ್ಲಿ ಈ ಒಂದು ಟಾಸ್ಕ್ ರಜತ್ ಅವ್ರ ತಂಡ ಸೋತಿರೋದ್ರಿಂದ ಆಲ್ರೆಡಿ ನಿನ್ನೆ ಒಂದು ಟಾಸ್ಕಲ್ಲೂ ಕೂಡ ರಜತ್ ಅವ್ರ ತಂಡ ಸೋತಿದೆ. ಸೊ ಅಲ್ಲಿ ಐಶ್ವರ್ಯ ಅವರು ನಾಮಿನೇಟ್ ಆಗಿದ್ದಾರೆ. ಆ್ಯಂಡ್ ನಾಮಿನೇಟ್ ಮಾಡುವಂಥ ಅಧಿಕಾರ ಟಾಸ್ಕ್ ಗೆದ್ದು ಸೊ ತ್ರಿವಿಕ್ರಮ್ ಅವ್ರ ತಂಡ ಪಡ್ಕೊಂಡಿತ್ತು. ಸೊ ಅದೇ ರೀತಿಯಲ್ಲಿ ಐಶ್ವರ್ಯ ಅವರಿಗೆ ಜಾಸ್ತಿ ಮೇ ಬಿ ವೋಟ್ಸ್ ಬಂದಿದೆ ಅಂತ ಅನಿಸುತ್ತೆ. ಸೊ ಅದಕ್ಕೋಸ್ಕರ ಸೊ ಅಲ್ಲಿ ಐಶ್ವರ್ಯ ಅವರು ನಿನ್ನೆ ಒಂದು ಟಾಸ್ಕಲ್ಲಿ ನಾಮಿನೇಟ್ ಆಗಿದ್ದಾರೆ ಸೊ ಈ ವಾರದ ಒಂದು ಎಲಿಮಿನೇಷನ್ಗೆ. ಅದೇ ರೀತಿಯಲ್ಲಿ ಈ ಒಂದು ಟಾಸ್ಕಲ್ಲೂ ಕೂಡ ಸೊ ರಜತ್ ಅವ್ರ ತಂಡ ಸೋತು, ಸೊ ಇಲ್ಲಿ ಅಪೋಸಿಟ್ ತಂಡದವರು ಅಂದರೆ ತ್ರಿವಿಕ್ರಮ್ ಅವ್ರ ತಂಡದವರು ಸೊ ಡಿಸ್ಕಷನ್ ಮಾಡಿ ಒಂದು ವೋಟಿಂಗ್ ಮಾಡಿದ್ದಾರೆ. ಜೊತೆಗೆ ಅದೇ ರೀತಿಯಲ್ಲಿ ರಜತ್ ಅವರು ಈ ಒಂದು ವಾರದ ಎಲಿಮಿನೇಷನ್ಗೆ ನಾಮಿನೇಟ್ ಆಗಿದ್ದಾರೆ ಅಂತಲೇ ಹೇಳ್ಬೋದು. ಅಲ್ಲಿ ಕೆಲವೊಂದು ಡಿಸ್ಕಷನ್ ಎಲ್ಲ ನಡೀತಾ ಇದೆ. ಸೊ ಅಲ್ಲಿ ರೀಸನ್ಗಳು ಕೊಟ್ಟಿರುವಂಥದ್ದು ಇಂಡಿವಿಜುವಲ್ ಆಗಿ ಆಡಬೇಕು ಅಂತ ಪ್ರವೋಕ್ ಮಾಡ್ತಾರೆ ಆ್ಯಂಡ್ ಆ ಒಂದು ಇದರಲ್ಲಿ ಆ್ಯಟಿಟ್ಯೂಡಲ್ಲಿ ಇರ್ತಾರೆ ಅನ್ನೋವಂಥ ರೀಸನ್ನ ಕೊಟ್ಟಿದ್ದಾರೆ ತ್ರಿವಿಕ್ರಮ್ ಅವರು. ಆ್ಯಂಡ್ ಇಷ್ಟೆಲ್ಲ ಆಡಿದಾದ್ಮೇಲೆ ಟಾಸ್ಕೆಲ್ಲ ಸೋತಿದ್ದಾದಮೇಲೆ ಸೊ ಅಣ್ಣಂಗೆ ಇನ್ನೇನು ಮ್ಯಾಟ್ರ್ ಇದೆ ಹೇಳಿ, ಸುಮ್ಮನೆ ಗಲಾಟೆ ಮಾಡಬೇಕು, ಆ ದೌಲತ್ನ ತೋರಿಸ್ಬೇಕು, ದುರಹಂಕಾರ ತೋರಿಸ್ಬೇಕು ಅನ್ನೋದಕ್ಕೆ. ಹೌದು, ಇಂಡಿವಿಜುವಲ್ ಆಗಿ ಆಡಬೇಕು, ತಾಕತ್ತಿದ್ರೆ ಆಡಿ, ಹಾಗೆ ಹೀಗೆ, ನಾನಿಲ್ಲಿ ಯಾರಿಗೂ ಹೀರೋ ಅಲ್ಲ, ನಾನೇ ಹೀರೋ, ಆವಾಗಲೂ ಹೀರೋ ಇವಾಗಲೂ ಹೀರೋ ಅಂತ ಕೆಲವೊಂದು ದುರಹಂಕಾರದ ಮಾತುಗಳು ಆಡ್ತಿದ್ದಾನೆ. ಅದೇನೋ ಒಂದು ಗಾದೆ ಇದೆಯಲ್ಲ, ಮಣ್ಣಲ್ಲಿ ಬಿದ್ದರೂ ಮೀಸೆ ಮಣ್ಣಾಗಿಲ್ಲ ಅನ್ನೋ ಜಾತಿ ಅವನವನು. ಯಾಕಂತಂದರೆ ಇಂಡಿವಿಜುವಲ್ ಇಂಡಿವಿಜುವಲ್ ಅಂತವನು ಇವಾಗ ಆಡ ತೋರಿಸ್ಬೇಕಾಗಿತ್ತು ಇಂಡಿವಿಜುವಲ್ ಆಗಿ ನೀನು, ಆ ಕಿಸಿಯೋಕ್ಕಾಗಲಿಲ್ವಲ್ಲ. ಇಂಡಿವಿಜುವಲ್ ಇಂಡಿವಿಜುವಲ್ ಅಂತಲೇ ಮತ್ತೆ ಟೀಮಲ್ಲಿ ಏನಕ್ಕೆ ಆಡ್ತಿದ್ದೆ? ನಾನು ಇಂಡಿವಿಜುವಲ್ ಆಗಿ ಆಡೋಕೆ ಬಂತೀನಿ, ನನ್ನ ಟೀಮ್ ಬೇಕಿಲ್ಲ ನನಗೆ, ಇಂಡಿವಿಜುವಲ್ ಆಗಿ ಆಡ್ತೀನಿ ಅಂತ ಹೇಳ್ಬೇಕಾಗಿತ್ತು. ನಿನ್ನೆ ಅಟ್ಲೀಸ್ಟ್ ಒಂದು ಯೋಗ್ಯತೆಗೆ ಒಂದು ಲೈನ್ ಕ್ರಾಸ್ ಮಾಡಿಸ್ಲಿಕ್ಕೆ ಆಗಲಿಲ್ಲ ಇವನ ಕಡೆಯಿಂದ, ಮಾತುಗಳು ಆಡ್ತಾನೆ. ಇಂಡಿವಿಜುವಲ್ ಆಡಂಗಿದ್ರೆ ನೀನು ಯಾವುದೋ ಒಂದೇ ಒಬ್ಬ ವ್ಯಕ್ತಿ ಇರೋವಂಥ ಶೋಗೆ ಹೋಗ್ಬೇಕಾಗಿತ್ತು. ಅರ್ಥನೇ ಆಗೋದಿಲ್ಲ ಈ ಒಂದು ಮಟ್ಟಿಗೆ ದುರಂಕಾರ. ನಿನ್ನೆ ಒಂದು ಎಪಿಸೋಡಲ್ಲೂ ಕೂಡ ಅಷ್ಟೇ, ಆ ಕಸನ ಎಲ್ಲರೂ ಟಾಸ್ಕ್ ಆ ಒಂದೇನು ಚಟುವಟಿಕೆ ಕೊಟ್ಟಿದ್ದು ಅದಾದಮೇಲೆ ಕ್ಲೀನ್ ಮಾಡಲೇಬಾರ್ದಂತೆ. ಬಿಗ್ ಬಾಸ್ ಎಷ್ಟು ಹೇಳಿದ್ರೆ ಅಷ್ಟು ಮಾಡ್ತಾನಂತೆ. ಅದಾದಮೇಲೆ ತಾನೇ ಎಕ್ಸ್ಟ್ರಾ ಕೊಟ್ಟರು ತಾನೇ ಎಕ್ಸ್ಟ್ರಾ. ಅದಾದಮೇಲೂ ಕೂಡ ಒಂದು ಇನಿಷಿಯೇಟಿವ್ ತೊಗೊಂಡು ಮನೆಯವರೆಲ್ಲ ಕ್ಲೀನ್ ಮಾಡಿದ್ದಕ್ಕೆ ಆ 10 ಬಾಸ್ಕೆಟ್ ಜೊತೆಗೆ ಇನ್ನು ಮಿಕ್ಕಿರುವಂಥ ಬಾಸ್ಕೆಟ್ಗಳನ್ನು ಕೂಡ ತರಕಾರಿಗಳನ್ನ ಕೊಟ್ಟರು. Because of ಆ ಟಾಸ್ಕ್ ಆದಮೇಲೆ ಕೂಡ ಕ್ಲೀನಿಂಗ್ ಪ್ರೊಸೆಸಲ್ಲಿ ಇದ್ದರು ಅನ್ನೋದಕ್ಕೋಸ್ಕರ.
ಅದು ಇವನಿಗೆ ಅಲ್ಲಿ ತಿಕ್ಕವ್ರಿ, ನನಗೆ ಎಷ್ಟು ಕೆಲಸ ಮಾಡಿದೀನಿ ಅಷ್ಟು ಮಾತ್ರ ತಗೊತೀನಿ ಅಂತೆ. ಅದೇನೋ ಅಂತಾರಲ್ಲ, ಕಿಸಿಯೋಕ್ಕಾಗದೇ ಇರೋನು ಬಾಯಿ ಬಡ್ಕಂಡಂತೆ, ಮತ್ತೆ ಅದು ಇಂಡಿವಿಜುವಲ್ ಅಂತೆ. ಇಂಡಿವಿಜುವಲಾಗಿ ಆಡಬೇಕು, ಎಲ್ಲ ರೀತಿಯಲ್ಲೂ ಆಡಬೇಕಾಗುತ್ತೆ. ಟೀಮು ಅಂತ ಬಂದಾಗ ಟೀಮ್ ಪ್ಲೇಯರ್, ಟೀಮ್ ಪ್ರಕಾರ ಆಡಬೇಕಾಗುತ್ತೆ. ಮಾತೆತ್ತಿದ್ರೆ ದುರಂಕಾರದ ಮಾತುಗಳು ಇವನಿಗೆ. ಅದ್ರ ಬೇರೆ ನಿನ್ನೆ ಗೌತಮಿ ಅವ್ರು ಅಂದಿದ್ದು ಬೇರೆನೂ, ಅದಕ್ಕೆ ಬೇರೆ ಸಿಕ್ಕಾಪಟ್ಟೆ ಹುರ್ಕೊಂಡ್ಬಿಟ್ಟವನೆ. ಹಣ್ಣುಗಳು ಹಂಗೆ ಹಿಂಗೆ, ನೀನು ಹಿಂಗೆಲ್ಲ ಮಾತಾಡ್ತಾಳೆ ಅವಳು, ನಿನಗೆ ಅದ್ರಲ್ಲಿ.